ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು <clears throat> YouTube channel create ಮಾಡಿ ನೀವು ವರ್ಷ ಅಥವಾ 2 ವರ್ಷ ಆದರೂ ಕೂಡ ನಿಮ್ಮ ಒಂದು ವಾಚ್ ಟೈಮ್ ಕಂಪ್ಲೀಟ್ ಆಗ್ತಿಲ್ಲ ಅಂದರೆ ನೀವು ಈ ಒಂದು ಟಿಪ್ಸ್ ಯೂಸ್ ಮಾಡಿ ನೋಡಿ ಫ್ರೆಂಡ್. ಯಾಕಪ್ಪ ಅಂದರೆ ನೀವು ಒಂದು ವರ್ಷ ಆದಮೇಲೆ ನಿಮ್ಮ ಒಂದು ವಾಚ್ ಟೈಮ್ ಕಟ್ ಆಗ್ತಾ ಬರುತ್ತೆ. ಈಗ ಎಕ್ಸಾಂಪಲ್ ಹೇಳೋದಾದರೆ, ಈಗ ನಿಮ್ಮ ಹತ್ರ 2000, 2500 ವಾಚ್ ಟೈಮ್ ಕಂಪ್ಲೀಟ್ ಮಾಡಿದ್ದೀರಾ, ಒಂದು ವರ್ಷ ಆಯಿತು. ಆದರೆ 2500 ಕಂಪ್ಲೀಟ್ ಮಾಡಿರೋದು ನಿಮಗೆ ವರ್ಷಕ್ಕೆ ಈಗ ಒಂದು ವರ್ಷ ಆದಮೇಲೆ ಒಂದು ದಿವಸ, 2 ದಿವಸ, 3 ದಿವಸ ಆಗುತ್ತಲ್ಲ, ಅಲ್ಲಿಗೆ ನೀವು ಮೊದಲನೇ ದಿನದ್ದು ಏನು ವಾಚ್ ಟೈಮ್ ಇತ್ತಲ್ಲ, ನೀವು ಚಾನಲ್ ಕ್ರಿಯೇಟ್ ಮಾಡಿ ಮೊದಲನೇ ದಿವಸದ್ದು ಒಂದು ವರ್ಷ ಆಗಿ ಒಂದು ದಿವಸದ್ದು ಒಂದು ದಿವಸ ಆದಮೇಲೆ, ಒಂದು ದಿನ ಆದಮೇಲೆ ಒಂದು ದಿವಸದ್ದು ಫಸ್ಟ್ ಟೈಮ್ ಕಟ್ ಆಗ್ತಾ ಹೋಗುತ್ತೆ ಫ್ರೆಂಡ್. ಈ ರೀತಿ ಆಗ್ತಾ ಇದ್ದಾಗ ನೀವು ಏನು ಮಾಡೋಕಪ್ಪ ಅಂದರೆ, ನೀವು ಈ ಒಂದು ಟಿಪ್ಸ್ ಯೂಸ್ ಮಾಡಿದರೆ ನಿಮ್ಮೊಂದು ವಾಚ್ ಟೈಮ್ ಇನ್ನೂ ಕೂಡ ಅದು ಕಟ್ ಆಗೋದ್ರ ಜೊತೆಯೂ ಕೂಡ ಇನ್ನೂ ಜಾಸ್ತಿ ಮಾಡಿಕೊಂಡು ವಾಚ್ ಟೈಮ್ ನೀವು ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್. ಫ್ರೆಂಡ್, ಅದು ಯಾವುದು ಟಿಪ್ಸ್ ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್. ಬನ್ನಿ ಫ್ರೆಂಡ್, ನೀವು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಈಗ ನೀವು ಮೊದಲಿಗೆ 2 ವಿಡಿಯೋ ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ರೆ ಅಥವಾ ಒಂದಿದಕ್ಕೆ ಒಂದೇ ವಿಡಿಯೋ ಅಪ್ಲೋಡ್ ಮಾಡ್ತಿದ್ರೆ, ಒಂದು ದಿನಕ್ಕೆ 3 ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ರೆ ನೀವು ಏನು ಮಾಡೋಕಪ್ಪ ಅಂದರೆ, ನಿಮ್ಮ ಒಂದು ವಾಚ್ ಟೈಮ್ ಇದೇ ರೀತಿ ಕಂಟಿನ್ಯೂಸ್ ಆಗಿ ಈಗ ಕಟ್ ಆಗೋದು ಬಿಟ್ಟು ಅದ್ರ ಜೊತೆಗೆ ಇನ್ನೂ ಕೂಡ ಜಾಸ್ತಿ ಈಗ ಒಂದು ವರ್ಷ ಆದಮೇಲೆ ಕಟ್ ಆಗ್ತಾ ಇರುತ್ತಲ್ಲ ವಾಚ್ ಟೈಮ್, ನಿಮ್ಮದು 2500 ಇರೋದು 2400, 300 ಈ ರೀತಿ ಕಟ್ ಆಗ್ತಾ ಹೋಗುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಈಗ ಚೆನ್ನಾಗಿ ಯೂಸ್ ಬಂದರೆ ಆ ಸಾಲ ಹೋಗುತ್ತೆ, ಯೂಸ್ ಬರಲಿಲ್ಲ ಅಂದರೆ ಏಕ್ದಮ್ ಡೌನ್ ಆಗ್ತಾ ಹೋಗುತ್ತೆ. ನೀವು ಏನು ಮಾಡ್ಕಪ್ಪ ಅಂದರೆ, ದಿನಕ್ಕೆ ನೀವು 2 ವಿಡಿಯೋ ಅಪ್ಲೋಡ್ ಮಾಡ್ತೀರಂದರೆ ನೀವು ಏನು ಮಾಡ್ಕೊಂಡ್ರೆ, ಮೊದಲಿಗೆ 2 ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀರಂದರೆ ಈಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿ, ಒಂದು ವಿಡಿಯೋ ಅಪ್ಲೋಡ್ ಮಾಡಿ, ಆಮೇಲೆ ಒಂದು ವಿಡಿಯೋ ಅಪ್ಲೋಡ್ ಮಾಡೋ ಒಂದು ಟೈಮ್ ಇದೆಯಲ್ಲ, ಅದು ಲೈವ್ ಮಾಡಿರಿ ಫ್ರೆಂಡ್. ಲೈವ್ ಸ್ಟ್ರೀಮಲ್ಲೇ ಬನ್ನಿ ಫ್ರೆಂಡ್, ಅದರಲ್ಲಿ ಸಿಕ್ಕಾಪಟ್ಟೆ ಯೂಸ್ ಬರುತ್ತೆ. ಈಗ ಸಿಕ್ಕಾಪಟ್ಟೆ ಯೂಸ್ ಬರುತ್ತೆ, ಸಿಕ್ಕಾಪಟ್ಟೆನೂ ಕೂಡ ವಾಚ್ ಟೈಮ್ ಬರುತ್ತೆ ಫ್ರೆಂಡ್. ಈಗ ನೀವು 1 ತಾಸು ಏನಾದರೂ ಲೈವಲ್ಲಿದ್ದರೆ, ಈಗ ನಿಮ್ಮೊಂದು ಫ್ರೆಂಡ್ 4-5 ಜನ ನೀವೇನಾದರೂ ಲೈವ್ ಚಾಟ್ ಮಾಡ್ತಾಯಿದ್ರೆ ಅದಕ್ಕೆ ಕೌಂಟ್ ಆಯಿತು, 5 ತಾಸು 6 ತಾಸು ಕೌಂಟ್ ಆಗುತ್ತೆ ಫ್ರೆಂಡ್. ಇದರಿಂದ ನಿಮ್ಮೊಂದು ವಾಚ್ ಟೈಮ್ ಇದೆಯಲ್ಲ ಬೇಗ ಕಂಪ್ಲೀಟ್ ಆಗೋಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್. ಅದು ಕಟ್ ಹಾಕೋದು ಬಿಟ್ಟು ಇನ್ನೂ ಕೂಡ ಜಾಸ್ತಿನೇ ಮಾಡ್ತಾ ಹೋಗಬೇಕು ನೀವು, ಇಲ್ಲಾಂದರೆ ಅದೇ ರೀತಿ ಸೇಮ್ ಇದ್ದರೆ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಹಾಗಾಗಿ ನಾನು ಹೇಳ್ತೀನಿ ಅಂದರೆ, ನೀವು 2 ವಿಡಿಯೋ ಮಾಡೋರು ಒಂದು ವಿಡಿಯೋ ಕಂಟೆಂಟ್ ಮಾಡಿ, ಒಂದು ಕಂಟೆಂಟ್ ಮಾಡಿ, ಒಂದು ವಿಡಿಯೋ ಒಂದು ಟೈಮ್ ಮಾಡೋ ಒಂದು ಟೈಮ್ನಲ್ಲಿ ನೀವು ಆ ಲೈವ್ ಸ್ಟ್ರೀಮ್ ಮಾಡಿ, ಅದರಿಂದ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ, ನಿಮಗೆ ಮಾನಿಟೇಷನ್ಗೆ ಅಪ್ಲೈ ಆಗೋಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್. ಅದು ಕೂಡ ನಾನು ಕೂಡ ಈ ಒಂದು ಟಿಪ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮಗೂ ಕೂಡ ಈ ಒಂದು ಟಿಪ್ಸ್ ಹೇಳೋ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ ಅಂತ ತಿಳಿಸಿದ್ದೀನಿ ಫ್ರೆಂಡ್. ಫ್ರೆಂಡ್, ಈ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಎಂಥ ವಿಡಿಯೋ ಶೇರ್ ಟೇಕ್ ಬಾಯ್.